ಬೆಳಗಾವಿ ಬೆಳಗಾವಿ ಕಂಜರಗಲ್ಲಿ ಮಟಕಾ ಶಫಿ ಚಾಚಾನ ದರ್ಬಾರ ಬೆಳಗಾವಿ ಕಂಜರಗಲ್ಲಿ ಮಠಕ್ಕ ಶಫಿ ಚಾಚಾನ ದರ್ಬಾರ ಹೌದು ಇತ್ತೀಚಿನ ದಿನಗಳಲ್ಲಿ ಮಟ್ಕಾದೆಯಲ್ಲಿ ಫೇಮಸ್ ಆಗಿರುವ ಚಾಚಾ ಈಗ ಅವನನ್ನು ಕೇಳಲು ಹೋದರೆ ಹೋದವರ ಮೇಲೆಯೇ ದಬ್ಬಾಳಿಕೆ ಗೂಂಡಾವರ್ತನೆ ಮಾಡ್ತಾನೆ ಹೇ ನೀವು ಕಾಲ್ ಮಾಡಿಕೊಳ್ರೋ ಕಂಪ್ಲೇಂಟ್ ಕೊಡ್ರೋ ವಿಡಿಯೋ ಮಾಡಿರೋ ಫೋಟೋ ತೆಗಿರೋ ನಾನು ಅವರಿಗೆ ಹಣ ಕೊಡ್ತೇನೆ ನನ್ನನ್ನೇನು ಮಾಡೋದಿಲ್ಲ ನೀವು ಕಂಪ್ಲೇಂಟ್ ಕೊಟ್ಟರು ನನ್ನ ಅರೆಸ್ಟ್ ಮಾಡೋದಿಲ್ಲ ಮತ್ತು ನಿಮ್ಮನ್ನು ಹೋಳಿ ಕಳಿಸ್ತಾರೆ ಯಾಕೆಂದ್ರೆ ನಾನು ಅವ್ರಿಗೆ ಹಣ ಕೊಡ್ತೇನೆ ಈ ರೀತಿಯಿಂದ ದಬ್ಬಾಳಿಕೆ ಮಾಡ್ತಾನೆ ಅವನು ಮಾತನಾಡಿರೋದು ಈ ದೃಶ್ಯದಲ್ಲಿ ನೀವೇ ನೋಡಿ ನಡೀತೇ ಕಂಪ್ಲೇಂಟ್ ಮಾಡ್ರಿ ನೀವು ಮಾಡ್ರಿ ನಿಮ್ಮ ಕೆಲಸ ನೀವು ಮಾಡ್ರಿ ನಮ್ಮ ಕೆಲಸ ನಾ ಮಾಡ್ತೇನೆ ಹಾಕಂಗಿಲ್ಲ ನಿಮ್ಗೂ ವಾಪಸ್ ಕಳಿಸ್ತಾರ ಇಲ್ಲ ಅವ್ರ ಅವ್ರ ದೂರ್ ತಗೋತಾರ ಅವ್ರ ದೂರ್ ತಗೋತಾರ ಕೇಸ್ ಹಾಕಂಗಿಲ್ಲ ನಿಮ್ಗು ವಾಪಸ್ ಕಡಿಸ್ತಾರ